ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, welcome to Shashi PCS YouTube channel. ಸ್ನೇಹಿತರೆ, ಒಂದು ರೈತರಿಗೆ ಒಂದು ಮಾಹಿತಿ ನೀಡುವ ಒಂದು ಪ್ರಯತ್ನ. ಇಲ್ಲಿ ಡ್ರೋನ್ ಸ್ಪ್ರೇ ನಡೀತಾ ಇದೆ, ನೀವು ನೋಡ್ತಾ ಇರ್ಬೋದು. ಸ್ನೇಹಿತರೆ, ಈ ಒಂದು ಡ್ರೋನ್ ಸ್ಪ್ರೇಯಿಂದ ರೈತರಿಗೆ ಏನೀಗ ಕೂಲಿ ಆಳುಗಳ ಒಂದು ಸಮಸ್ಯೆ ಇರ್ಬೋದು, ಲೇಬರ್ ಸಮಸ್ಯೆ ಇರ್ಬೋದು, ಮತ್ತು ಹೊಡೆಯುವಂಥ ಶ್ರಮ ಇರ್ಬೋದು, ಹಿಂಗೆ ವಿಧ ವಿಧವಾದಂಥದ್ರೆ ತುಂಬಾ ಕಾರಣ ಇದೆ ಈ ಒಂದು ಡ್ರೋನ್ ಸ್ಪ್ರೇ ಯೂಸ್ ಮಾಡಲು. ಸೊ ಲೇಬರ್ ಸಿಗದೇ ಇರುವಂಥ ಕಾರಣಕ್ಕೆ ಒಂದು ಡ್ರೋನ್ ಸ್ಪ್ರೇ ಮಾಡ್ತಿದ್ದಾರೆ ನಮ್ಮ ಪಿಲ್ಲಹಳ್ಳಿ ವಿಲೇಜಲ್ಲಿ, ಪರಶುರಾಂಪುರ ಹೋಬಳಿ, ಚಳ್ಳಕೆರೆ ತಾಲೂಕು, ಚಿತ್ರದುರ್ಗ ಜಿಲ್ಲೆಯಲ್ಲಿ. ಸ್ನೇಹಿತರೆ, ನಾನು ಸುಮಾರು ಡ್ರೋನ್ ಸ್ಪ್ರೇ ನೋಡಿದ್ದೀನಿ. ಅಂದರೆ ಡೆಮೋ ಪ್ರೊಸೆಸ್ ಮಾತ್ರ, ಡೆಮೋಗೆ ಮಾತ್ರ ಯೂಸ್ ಮಾಡೋಂಥ ಡ್ರೋನ್ಗಳನ್ನು ನೋಡಿದ್ದೀನಿ. ಆದರೆ ಇವತ್ತು ನಮ್ಮ ಪಿಲ್ಲಹಳ್ಳಿ ವಿಲೇಜಲ್ಲಿ ಹೊಸದಾಗಿ ಈ ಒಂದು ಆಲೂಗೆಡ್ಡೆನ ನಾಟಿ ಮಾಡಿದ್ದಾರೆ. ಪಿಲ್ಲಹಳ್ಳಿ ಮತ್ತು ಆಂಧ್ರ ಬಾರ್ಡ್ರು ಮಲೈನೂರು ಗ್ರಾಮದಲ್ಲಿ ನಾಟಿ ಮಾಡಿದ್ದಾರೆ. ಈ ಒಂದು ನಾಟಿ ಮಾಡುವಂಥ ಸಂದರ್ಭದಲ್ಲಿ ಸುಮಾರು 15 ಎಕರೆ ಪ್ಲಾಟ್ ಇದು ಆಂಧ್ರದಲ್ಲಿದೆ, ಮಲೈನೂರಲ್ಲಿ. ಆ ಒಂದು ಮಲೈನೂರಲ್ಲಿರುವಂತಹ ಒಂದು ಆಲೂಗೆಡ್ಡೆ ಪ್ಲಾಟ್ಗೆ ಡ್ರೋನ್ ಸ್ಪ್ರೇ ಮಾಡ್ತಿದ್ದಾರೆ. ಆ ಒಂದು ವಿಡಿಯೋ ನಿಮ್ಮ ಹತ್ರ ಹಂಚ್ಕೊತಾ ಇದ್ದೀನಿ. ಸೊ ಹೊಸಬ್ರಾಗಿದ್ದರೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿಯಾಗಿ ಪ್ರತಿಯೊಬ್ಬ ರೈತರಿಗೂ ಶೇರ್ ಮಾಡಿ. ಇದು ತುಂಬ ಉಪಯುಕ್ತವಾದಂತಹ ಮಾಹಿತಿನ ಸಂಪೂರ್ಣವಾದಂತಹ ವಿಡಿಯೋ ವೀಕ್ಷಿಸಿ ಶೇರ್ ಮಾಡಿ ಅಂತ ಹೇಳ್ತೀನಿ ಸ್ನೇಹಿತರೆ. ಇನ್ನೂ ಏನಂದರೆ, ಈ ಒಂದು ಡ್ರೋನ್ ಬಂದು 3 ತಿಂಗಳ ಬೆಳೆ, ಅಂದರೆ ಕಲ್ಲಂಗಡಿ, ಕರ್ಬೂಜ, ಈರುಳ್ಳಿ, ಟೊಮೊಟೊ, ಆಲೂಗೆಡ್ಡೆ, ಶೇಂಗಾ, ತೊಗರಿ, ಹೀಗೆ 3 ತಿಂಗಳು ಕ್ರಾಪು, 4 ತಿಂಗಳು ಕ್ರಾಪಿಗೆ ಮಾತ್ರ ಈ ಒಂದು ಡ್ರೋನ್ನ ಯೂಸ್ ಮಾಡ್ತಾರೆ. ಅಂದರೆ ಹೈಟಲ್ಲಿ ಹೋಗೋಲ್ಲ. ಅಂದರೆ ಇದರಲ್ಲಿ ಬಹುವಾರ್ಷಿಕ ಬೆಳೆ ಆಗಿರ್ಬೋದು. ಈಗ ಅಂದರೆ ನಾವು ಈಗ ಅಡಿಕೆ, ತೆಂಗು, ಬಾಳೆ ಈ ರೀತಿ ಹೈಟಲ್ಲಿರುವಂತಹ ಬೆಳೆಗಳಿಗೆ ಸಪ್ರೇಟ್ ಡ್ರೋನ್ ಬರುತ್ತೆ. ಸೊ ಈ ಒಂದು ಡ್ರೋನ್ ಬಂದು 3 ತಿಂಗಳು 4 ತಿಂಗಳು ಬೆಳೆಗೆ ಮಾತ್ರ ಯೂಸ್ ಮಾಡುವಂತಹ ಡ್ರೋನು. ಸೊ ಬೇಕಾದವರು ಸಂಪರ್ಕ ಮಾಡ್ಬೋದು. ತುಂಬ ಜನ ಯೂಸ್ ಮಾಡ್ತಿದ್ದಾರೆ. ಸೊ ಬೇಕಿದ್ದರೆ ಕಾಂಟ್ಯಾಕ್ಟ್ ಮಾಡಿ ಸ್ನೇಹಿತರೆ. ಓಪನ್ ಮಾಡಿ. ಹಾಯ್ ಫ್ರೆಂಡ್ಸ್, ನಾನಿದ್ದೀನಿ ಇವತ್ತು ಪಿಲ್ಲಹಳ್ಳಿ ಗ್ರಾಮದಲ್ಲಿ. ಸೊ ಆ್ಯಕ್ಚುಲಿ ಬಂದು ಇದು ಆಂಧ್ರ ಬಾರ್ಡ್ರು. ಪಿಲ್ಲಹಳ್ಳಿ ಅವರೇ ನಮ್ಮ ಬ್ರದರ್ಸ್ ಇಲ್ಲಿ ತೋಟದಲ್ಲಿ ಹಾಕಿದ್ದಾರೆ. ಆ ಒಂದು ನೋಡಿರಿ, ಡ್ರೋನ್ ಇಳಿಸಿದ್ರು, ಈಗ ಹೊರಗಡೆ ಇಳಿಸಿದ್ರು ಡ್ರೋನ, ಡ್ರೋನ್ ಸ್ಪ್ರೇ. ಫ್ರೆಂಡ್ಸ್, ಆಲ್ರೆಡಿ ಇದು ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಔಷಧಿ ಹಾಕ್ದಾ ಅನಿಲ್? ಔಷಧಿ ಹಾಕಿ, ಔಷಧಿ ಹಾಕಿ.
ಏನಪ್ಪ ಅಸಿಸ್ಟೆಂಟ್, ಔಷಧಿ ಹಾಕ ಬೇಗ.
ಫ್ರೆಂಡ್ಸ್, ಫಸ್ಟಿಗೆ ನೀರು ಹಾಕಿದರು. ಈಗ ಅಳತೆ ಪ್ರಕಾರನೇ ಒಂದೊಂದು ಲೀಟ್ರು ಔಷಧಿ ಹಾಕ್ತಾ ಇದ್ದಾರೆ ನಮ್ಮ ಬ್ರದರ್ ಅಶೋಕ್ ಅಣ್ಣವರು.
ಒಳಗಡೆ ವಾಟ್ರು ಫುಲ್ ಅದು ಮಿಕ್ಸ್ ಆಗಿಬಿಡುತ್ತೆ ಒಳಗಡೆ. ಫಸ್ಟಿಗೆ ನೀರು ಹಾಕ್ಬಿಟ್ರೆ ಇದು ಒಳಗಡೆ ಹಾಕಿದ ತಕ್ಷಣವೇ ಫುಲ್ಲು ಮಿಕ್ಸ್ ಆಗುತ್ತಂತೆ. ಸೊ ಈಗ ನಾವು ರೈತರನ್ನ ವಿಸಿಟ್ ಮಾಡೋಣ. ನಮ್ಮ ಬ್ರದರ್ ಮಂಜು ಅಂತ. ಬ್ರದರ್ ನಮಸ್ತೆ, ನಿಮ್ಮ ಹೆಸರು, ನಿಮ್ಮ ಪರಿಚಯ ಮಾಡ್ಕೊಳ್ಳಿ.
ನಮಸ್ತೆ. ನನ್ನ ಹೆಸರು ಮಂಜುನಾಥ್ ಅಂತ, ಪಿಲ್ಲಳ್ಳಿ ಗ್ರಾಮ, ಚಳ್ಳಕೆರೆ ತಾಲೂಕು, ಚಿತ್ರದುರ್ಗ ಡಿಸ್ಟಿಕ್ಕು, ಪರಶುರಾಂಪುರ ಹೋಬಳಿ.
ಓಕೆ. ಓಕೆ.
ನಾವು ಇಲ್ಲಿ ಒಂದು 15 ಎಕರೆಗೆ ಫಸ್ಟ್ ಟೈಮ್ ಆಲೂಗಡ್ಡೆ ಹಾಕಿದ್ದೀವಿ ಈಗ.
ಅಂದರೆ ನಮ್ಮ ಏರಿಯಾದಲ್ಲಿ ಇದೇ ಫಸ್ಟ್ ಟೈಮ್ ಆಲೂಗೆಡ್ಡೆ, ಅದು ಒಂದು
ಇದೇ ಫಸ್ಟ್ ಟೈಮು. ನಮ್ಮ ಸುತ್ತಮುತ್ತ ಏರಿಯಾದಲ್ಲಿ ಎಲ್ಲೂ ಆಲೂಗಡ್ಡೆ ಬೆಳೆದಿಲ್ಲ.
ಎಲ್ಲೂ ಬೆಳೆದಿಲ್ಲ. ಓಕೆ,
ನಾವು ಫಸ್ಟ್ ಟೈಮ್ ಇದನ್ನ ಹಾಕಿದ್ದೀವಿ, ನೋಡೋಣ ಅಂತ, ಟ್ರಯಲ್ ಒಂದ್ಸರಿ ನೋಡೋಣ ಅಂತ ಹಾಕಿದ್ವಿ.
ನೋಡೋಣ ಅಂತಂದು. ಓಕೆ,
ನಾವೀಗ ಇದಕ್ಕೆಲ್ಲ ಮೆಡಿಸಿನ್ ಸ್ಪ್ರೇ ಮಾಡ್ಬೇಕಂದ್ರೆ ಯೂಸಲಿ ನಾವು 20 ಲೀಟ್ರ್ can, 25 litre can ಹೊಡಿತೀವಲ್ಲ, ಅದು ಆ್ಯಕ್ಚುಲಿ ಒಂದು 200 ಲೀಟ್ರಿಗೆ ಒಂದು ಎಕರೆಗೆ ಅಂತ ಒಂದು ಡ್ರಮ್ ಕಲಿಸ್ಕೊತೀವಿ.
ಹೌದು. ಓಕೆ
ಇದ್ರ ಡ್ರೋನಿಂದ ಏನಪ್ಪ ಅಂತಂದರೆ ಒಂದು ಎಕರೆಗೆ ಬಂದ್ಬಿಟ್ಟು 10 ಲೀಟ್ರ್ ಡೋಸ್.
ಓಕೆ,
ಒಂದು ಮಾಮೂಲಿ ಎಕರೆಗೆ ನಾವು ಎಷ್ಟು ಮೆಡಿಸಿನ್ ಕಲಿಸ್ಕೊತೀವೋ ಸೇಮ್ ಅದೇ ಮೆಡಿಷನ್ನು 10 ಲೀಟ್ರ್ ಕಲಿಸ್ಕೊಂಡ್ಬಿಟ್ಟು ಒಂದು ಎಕರೆ ಕಂಪ್ಲೀಟ್ ಒಂದು ಸಾರಿ ಸ್ಪ್ರೇ ಮಾಡ್ಬೋದು.
ಸೇಮು. ಓಕೆ ಓಕೆ. ನಂದೊಂದು ಡೌಟ್ ಇದೆ. ಸೊ ನಾನು ಡೆಮೋ ಪರ್ಪಸಾಗಿ ಮಾತ್ರ ಡ್ರೋನ್ ಬಂದಿದೆ, ಬೇರೆ ರೈತರೆಲ್ಲ ಕರೆಸಿದ್ದಾರೆ ನಮ್ಮ ಪರಶುರಾಂಪುರ ಹೋಬಳಿಯಲ್ಲಿ.
ಹಾಂ, ಹೌದು
ನಾನು ನೋಡ್ದಂಗೆ ರೈತರು ಇದೇ ಫಸ್ಟ್ ಟೈಮ್ ಹೊಡಿತಿದ್ದಾರೆ ಅಂತ ನನಗೆ ಅನ್ಸುತ್ತೆ, ಹೌದಾ?
ಹೌದು. ನಮ್ಮ ಸುತ್ತಮುತ್ತ ಡ್ರೋನ್ಸ್ ಅಂತ ಇನ್ನೂ ಯಾರು ಹಿಂಗೆ ಮಾಡಿಲ್ಲ.
ಡ್ರೋನ್ ಸ್ಪ್ರೇ. ಓಕೆ,
ಇದೇ ಫಸ್ಟ್ ಟೈಮ್ ನಾವೇ ಮಾಡ್ತಿರೋದು.
ಅಂದರೆ ಬಾಡಿಗೆ ಲೆವೆಲ್ ತೊಗೊಬಂದ್ಬಿಟ್ಟು ಈ ಥರ ಓಡಿಸೋದಕ್ಕೆ ಇದೇ ಫಸ್ಟ್ ಟೈಮ್ ಕರೆಸಿರೋದು.
ಹೌದೌದು, ಇದೇ ಫಸ್ಟ್ ಟೈಮ್ ಕರ್ಸಿರೋದು.
ಡೆಮೋ ಪರ್ಪಸ್ ಬಂದು ಹೋಗಿದ್ದಾವೆ ಆಲ್ರೆಡಿ.
ಬಂದೋಗಿದೆ.
ಓಕೆ, ಇದು ಓಡಿಸೋದು, ಈ ಡ್ರೋನಲ್ಲಿ ಓಡಿಸೋದ್ರಿಂದ ಗಿಡಕ್ಕೆ ಯಾವ ರೀತಿ ಯೂಸ್ ಆಗುತ್ತೆ?
ಈ ಡ್ರೋನಿಂದ ಹೊಡ್ಸೋದ್ರಿಂದ ಗಿಡಕ್ಕೆ ಅಂತ ಅಂದರೆ ನಾರ್ಮಲಿ ನಾವು ಪಂಪಿಂದ ಹೊಡೆದ್ರೆ ಡೋಸ್ ಸ್ವಲ್ಪ ಜಾಸ್ತಿ ಬೀಳೋ ಚಾನ್ಸಸ್ ಇರುತ್ತೆ.
ಹಾಂ, ಓಕೆ,
ಬಟ್ ಡ್ರೋನಿಂದ ಪರ್ಫೆಕ್ಟ್ ಮೆಜರ್ಮೆಂಟ್ ಏನು ನಾವು ಮೆಜರ್ಮೆಂಟ್ ಬರುತ್ತೆ, ಫಾಗ್ ಥರ ಬರುತ್ತೆ, ಮಂಜು ಮಂಜು ಯಾವ ಥರ ಬರುತ್ತೆ ಅದೇ ಥರನೇ ಮೆಡಿಸಿನ್ ಬೀಳುತ್ತೆ ಇದರಲ್ಲಿ.
ಹಾಂ ಹಾಂ ಹಾಂ, ಹೌದು ಹೌದು ಹೌದು. ಸೊ ಇವ್ರೇನು ಹೇಳ್ತಾರೆ ರೈತರು ಅಂದರೆ, ಈ ಗಿಡ ಇದಾವಲ್ಲ, ಸೊ ಹನಿ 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 ಬೀಳುತ್ತೆ, ಮಳೆ ಬಂದಂಗೆ ಬೀಳುತ್ತೆ, ಮಂಜು ಯಾವ ರೀತಿ ಫಾಗ್ ಫಾಗ್ ಬೀಳುತ್ತೆ ಅದೇ ರೀತಿ ಬೀಳುತ್ತೆ. ಗಿಡದಕ್ಕೆ ಚೆನ್ನಾಗಿ ಔಷಧಿ ಡಿಸ್ಪ್ಯಾಚ್ ಆಗುತ್ತೆ, ಪ್ರತಿಯೊಂದು ಗಿಡಕ್ಕೆ ಸಮ ಪ್ರಮಾಣದಲ್ಲಿ ಔಷಧಿ ಬೀಳುತ್ತೆ.
ಹೌದು
ಸೊ ಅದಕ್ಕಾಗಿ ತುಂಬ ಯೂಸ್ಫುಲ್ಲು.
ಹೌದು ಹೌದು.
ಓಕೆ ಫ್ರೆಂಡ್ಸ್, ಇಷ್ಟು ಮಾಹಿತಿ. ಈಗ ಸ್ಟಾರ್ಟ್ ಮಾಡ್ತಿದ್ದಾರೆ, ನೋಡೋಣ ಬನ್ನಿ. ರೆಕ್ಕೆ ಓಪನ್ ಮಾಡಿಬಿಟ್ಟು ಅದು ಮತ್ತೆ ಲಾಕ್ ಮಾಡ್ತಾ ಇದ್ದಾರೆ. ಹಾಗೆ ನೋಡಿ ಒಮ್ಮೆ. ಎಸ್, ಕಾಣ್ತಾ ಇದೆಯಾ? ಥ್ರೆಡ್ ಇದೆ ಅದರಲ್ಲಿ, ಲಾಕಿಂಗ್ ಸಿಸ್ಟಮು. ನಾನು ಒಂದು ಮಾಡಿಬಿಡ್ತೀನಿ, ನೋಡೋಣ ಹೆಂಗೆ ಬರುತ್ತೆ. ಓಕೆ, ಹಿಡ್ಕೊಬೇಕಾ? ಓ ಒಂದೇ ಕೈಗೆ ಮಾಡೋಕ್ಕಾಗಲ್ಲ, ಎರಡು ಕೈಯಿಂದ ಮಾಡಬೇಕು. ಓಕೆ, ಡಬಲ್ ಹಾಕಿದೆ ಫ್ರೆಂಡ್ಸ್ ಇದಕ್ಕೆ. ನೋಡಿ, ಆ ಥರ ಹಿಡ್ಕೊಂಡು ಮಾಡಬೇಕು. ನಾನು ಹಂಗೆ ಗ್ರಿಪ್ಪಲ್ಲಿ ಹಿಡ್ಕೊಂಡಿದ್ದೆ ಕಾಲಲ್ಲಿ, ನೋಡಿ ಈ ಥರ ಹಿಡ್ಕೊಂಡು ಈ ಥರ ಲಾಕ್ ಮಾಡಬೇಕು.
ಹೆಂಗ ನೋಡ್ಕೊಳ್ರಪ್ಪ ನಿಮ್ದು.
ಇದೇ ಇಂಪಾರ್ಟೆಂಟ್ ಅಲ್ವಾ, ಲೂಸ್ ಆಗಬಾರ್ದು. ಅದಕ್ಕೆ ಡಬಲ್ ಲಾಕ್ ಕೊಟ್ಟಿರೋದಲ್ಲ ಅವರು.
ಟೈಟ್ ಇರ್ಬೇಕು.
ಫುಲ್ ಟೈಟ್ ಇರಬೇಕಾ? ಹಾಂ, ರೆಕ್ಕೆ ಓಪನ್ ಮಾಡ್ತಾಯಿದ್ದಾರೆ ನೋಡಿ. ಓ, ರಬ್ಬರ್ ಇದೆ ಅದರಲ್ಲಿ. ರಬ್ಬರ್ ತೆಗೆದ್ಬಿಟ್ಟು ಆಮೇಲೆ ರೆಕ್ಕೆ ಓಪನ್ ಮಾಡಬೇಕು. ಇದೇ ಇಂಪಾರ್ಟೆಂಟ್, ಮೇಲಕ್ಕಾರಕ್ಕೆ ಇವೇ ಕಾರಣ. ಸೆನ್ಸರ್ ಏನಾದ್ರು ಇದೆಯಾ?
ಇಲ್ಲೊಂದು ಐತಿ.
ಓಕೆ, ಫುಲ್ ಸೆನ್ಸರ್ ಇರುತ್ತಂತೆ ಇದು. ತುಂಬ ಸ್ಮೂತಾಗಿ ಏನು ಮಾಡಬೇಕು, ಹ್ಯಾಂಡ್ಲ್ ಮಾಡ್ಬೇಕಂತ ಹೇಳ್ತವ್ರೆ ಬ್ರದರು. ಇಷ್ಟು ರೆಡಿ ಇದೆ. ಈಗ ನಮ್ಮ ವರ್ಕ್ ಸ್ಟಾರ್ಟ್ ಆಗುತ್ತೆ, ಡ್ರೋನ್ ಸ್ಪ್ರೇ. ನಾವು ಡ್ರೋನ್ನ ರೆಡಿ ಮಾಡೋದು ನೋಡಿದ್ವಿ, ಈಗ ಔಷಧಿ ಕಲ್ಸೋದನ್ನ ನೋಡಬೇಕೀಗ. ನೋಡಿ, ಇದರಲ್ಲಿ ನೀವು ಸಾವಯವ ಮಾಡ್ಬೋದು, ಇಲ್ಲ ಕೆಮಿಕಲ್ ಮಾಡ್ಬೋದು, ಎನಿ ಒನ್. ಒಟ್ಟು ರೈತರು ಬೆಳೆಯುವಂಥ ಪ್ರತಿಯೊಂದು ಔಷಧಿಗಳನ್ನು ಮಿಕ್ಸಿಂಗ್ ಮಾಡ್ಕೊಂಡು ರೆಡಿ ಮಾಡ್ಕೊಬೇಕು. ಸೊ ರೆಫರ್ ಮಾಡ್ತಾರೆ ಯಾರು ಪೈಲಟ್ ಬರ್ತಾರಲ್ವ, ಡ್ರೋನ್ ಸ್ಪ್ರೇ ಪೈಲಟ್ ಅವರು, ಒಂದೊಂದು ಎಕರೆಗೇ ಒಂದೊಂದು ಎಕರೆಗೆ ರೆಡಿ ಮಾಡ್ಕೊಳ್ಳಿ ಔಷಧಿನ ಅಂತಂದು ಹೇಳ್ತಾರೆ. ಮತ್ತು ವಾಟ್ರನ್ನು ಇಂಪಾರ್ಟೆಂಟು. ಸೊ ಎಷ್ಟು ಲೀಟ್ರಿಗೆ ಎಷ್ಟು ML ಅಂತ ಹೇಳ್ತಾರಲ್ವ, 1 ಲೀಟ್ರಿಗೆ 1 ml ಅಥವಾ ಹಾಫ್ ML ಈ ರೀತಿಯಾಗಿ ಸಹಿತ ಅದನ್ನು ವಾಟ್ರನ್ನು ಅಳತೆ ಮಾಡ್ಕೊಂಡು ಕಲಿಸ್ತಾ ಇದ್ದಾರೆ ಒಂದು ಔಷಧಿನ. ನೋಡಿ, ಎಷ್ಟೆಲ್ಲ ಔಷಧಿ ಇದೆ. ಸೊ ಇದು ಆಟೋ ಏನು ಹೇಳ್ತೀರಲ್ಲ, ಇಫ್ಕೋದು, IFFCO KISSAN DRONE ಅಂತಂದು. ಇದ್ರಲ್ಲಿ ನಮ್ಮ ಬ್ರದರ್ ಇವರು ಮಂಜುನಾಥ್ ಅಂತ, ಇವರು ಅಶೋಕ್ ಅಂತ, ಅವರು ಅನಿಲ್ ಅಂತಂದು, ಇವರೆಲ್ಲ ಪಿಳ್ಳಳ್ಳಿ ನಮ್ಮ ಬ್ರದರ್ಸ್. ನೋಡಿರಿ, ಗಾಡಿನ ಎಷ್ಟು ಸೆಟಪ್ ಮಾಡಿದ್ದಾರೆ ಅಂದರೆ ಅಲ್ಲಿ ಒಂಡೋದು ಜನ್ರೇಟ್ ಇದೆ, ನೆಕ್ಸ್ಟ್ ಮತ್ತು ಬ್ಯಾಟ್ರೀಸ್ ಇದ್ದಾವೆ. ನೋಡಿ, ಬ್ಯಾಟ್ರಿನ ಯಾವ ರೀತಿ ಚಾರ್ಜ್ ಮಾಡ್ತಿದ್ದಾರೆ ಅಂದರೆ ಸುಮಾರು 3, 3, 6, 1 7, ಒಂದೊಂದು ಸೆಟಪ್ಪಲ್ಲಿ 7 7 ಬ್ಯಾಟ್ರೀಸ್ ರೆಡಿ ಇದ್ದಾವೆ. ಸೊ ಇವ್ರೇನು ಹೇಳ್ತಿದ್ದಾರೆ ಅಂದರೆ ಅಪ್ ಟು 30 ಎಕರೆನ ಒನ್ ಡೇ ಚಾರ್ಜ್ ಮಾಡಿ ಸ್ಪ್ರೇ ಮಾಡ್ಬೋದು ಅಂತಂದು ಹೇಳ್ತಿದ್ದಾರೆ. ಸೊ ಇದು ಗಾಡಿ ಸೆಟಪ್ಪು ಹಿಂಗಿದೆ ನೋಡಿ. ಕಂಪ್ನಿ ಬಂದು so IFFCO nano urea, IFFCO nano DAP ಅವರ ಒಂದು ಲೋಗೋದಿಂದ ಈ ಒಂದು ಗಾಡಿ ಸೆಟಪ್ ಮಾಡಿದ್ದಾರೆ. ಇದು ಬಾಕ್ಸ್ ಇದೆ. ಈ ಕಡೆ ನೋಡಿ, ಇದು ಜನ್ರೇಟು. ಸೊ ಜನ್ರೇಟ್ ಆಪ್ರೇಟು ಜನ್ರೇಟ್ರು ಮತ್ತು ಇದು ಇಷ್ಟಿದೆ. ಸೊ ಇವತ್ತು ನಾವು ಸ್ಪ್ರೇ ಮಾಡ್ತಾ ಇದ್ದಾರೆ ಡೆಮೋ ಪರ್ಪಸಲ್ಲಿ. ಡೆಮೋ ಏನಿಲ್ಲ, ಆಲ್ಮೋಸ್ಟು ಎಲ್ಲ ಹೊಡಿಯೋಕ್ಕೆ ಬಂದಿರೋದು.
ಒಮ್ಮೆ ಇದು ಮಾಡಲ್ಲ ಅಣ್ಣ.
ಡೈರೆಕ್ಟ್ ಇದೆನಾ?
ಹ್ಞೂ.
ಆಗ ನೋಡಿ, ಇದು
RC.
RC display, ಇದರಲ್ಲಿನ ಆಪ್ರೇಟ್ ಮಾಡೋದು ಡ್ರೋನ್ನ. ಇದನ್ನೇ ಲ್ಯಾಂಡ್ ಮಾರ್ಕ್ ಮಾಡ್ತಿದ್ದಾರೆ ನೋಡಿ ಇಲ್ಲಿ, With GPS
Air. Air.
area. Okay, ಈ ಏರಿಯಾನ ಇದರಲ್ಲೇ ಲೊಕೇಶನ್ ಮಾಡ್ಬೋದು, ಅಂದರೆ ಮಾರ್ಕ್ ಮಾಡ್ಬೋದಲ್ವ?
ಎಷ್ಟು? ಹ್ಞೂ.
ಒನ್ ಟೈಮ್ 1 ಎಕರೆ, ಈಗ ಎಷ್ಟು ಸ್ಪ್ರೇ ಮಾಡ್ತೀವಿ ಅಷ್ಟು ಮಾರ್ಕ್ ಮಾಡಬೇಕಾ?
ಹ್ಞೂ.
ಓಕೆ, ಒಟ್ಟು ಇದಕ್ಕೆ ಸೆಟಪ್ ಮಾಡ್ಕೋಬೇಕು. ನೋಡಿ, ಆನ್ ಆಯಿತು, ಇದು ರೆಡಿ ಇದೆ ಫ್ರೆಂಡ್ಸ್. ಈಗ ರೆಡಿ ಇದೆ ಔಷಧಿ, ಬಾಟಲ್ಗೆ ಹಾಕೋದಷ್ಟೇ ಇರೋದು ಡ್ರಮ್ಗೆ. ಸೊ ಆನ್ ಆಗಿದೆ, ನೀರಿದೆ. ಇವಾಗೇನು ನಾವು ಸ್ಪ್ರೇ ಮಾಡೋದು ನೋಡ್ತಾ ಇರೋದಷ್ಟೇ. ಈಗ ಅಳತೆ ಮಾಡ್ತಿದ್ದಾರೆ ವಾಟ್ರು. ಫಸ್ಟು ನೀರು ಹಾಕಬೇಕು, ನೀರು ಹಾಕ್ಬಿಟ್ಟು ನೆಕ್ಸ್ಟು ಎಲ್ಲಿದೆಯಲ್ಲ ಔಷಧಿ ಹಾಕಬೇಕು. ನೋಡಿ, ಇಲ್ಲಿ ಆಲ್ರೆಡಿ ಚೆಕ್ ಮಾಡ್ತಿದ್ದಾರೆ ಸ್ಪ್ರೇ. ಎಲ್ಲ ನೀಡಲಲ್ಲೂ ಔಷಧಿ ಬರ್ತಿದೆ ಇಲ್ಲ ಅಂತಂದು ಚೆಕ್ ಮಾಡ್ಕೋಬೇಕು. ಚೆಕ್ ಮಾಡ್ತಾಯಿದ್ದಾರೆ. ಸೊ ಎಲ್ಲ ಹೊಲಲ್ಲಿನೂ ಔಷಧಿ ಕಡೆಗೆ ಬರಬೇಕಲ್ವ, ಅದನ್ನು ಪ್ರತಿ ಒಂದೊಂದು ಸರಿ ಆಫ್ ಆನ್ ಮಾಡಿದಾಗ ಚೆಕ್ ಮಾಡ್ತೀವಿ ನೋಡಿ ಎಷ್ಟು ಬರ್ತಿದೆ ನೀರು ಔಷಧಿ. ಅಂದರೆ ಲಾಸ್ಟು ಹೊಲದಲ್ಲಿ ಹೊಡೆದಿರುವಂಥ ಇದು ಔಷಧ, ಅದೆಲ್ಲ ಖಾಲಿ ಮಾಡ್ತಾ ಇದ್ದಾರೆ ಪ್ರೆಸೆಂಟ್ ಈಗ. ಅದು ಚೆನ್ನಾಗಿ ಬರ್ತಿದೆ ನೋಡ್ರಿ, ಅದರಲ್ಲಿ ಜೋರಾಗಿ ಕಾಣ್ತಾ ಇದೆ. ಕಾಣ್ತಾ ಇದೆಯಾ? ತುಂಬ ಬಿಸಿಲಿದೆ. ಅವೆರಡು ಆನ್ ಆಗಿಲ್ಲ ಲಾಸ್ಟ್
ಅದ್ರಾಗಿಲ್ಲ ನಾಲ್ಕು.
ನಾಲ್ಕೇನಾ?
ಅಷ್ಟೇ ಲೈನ್ ಬಿಟ್ಟು ವೇಸ್ಟ್ ಹಿಂದಿಟ್ರಿ.
ಓ, ಅಂದರೆ ಮೇಲೆ ಮೇಲೆ ಬೀಳುತ್ತೆ ಅಂತಾರಲ್ಲ. ಓಕೆ ನೋಡಿ ಫ್ರೆಂಡ್ಸ್, ಇಲ್ಲಿ ಟೋಟಲಿ 6 ಇದೆ, ಅದರಲ್ಲಿ 4 ಮಾತ್ರ ಸ್ಪ್ರೇ ಮಾಡ್ತಾರೆ. ಯಾಕಂದರೆ ಲೈನ್ ಟು ಲೈನ್ ಹೋಗ್ಬೇಕಾದ್ರೆ ಇವೆರಡು ವೇಸ್ಟ್ ಆಗುತ್ತೆ ಅಂತ ಅದನ್ನು ಬ್ಲಾಕ್ ಮಾಡಿದ್ದಾರೆ. ಸೊ ಈ 4ಅಲ್ಲಿ ಮಾತ್ರ ಈ ಒಂದು ಸ್ಪ್ರೇ ಬರುತ್ತೆ, ನಾಲ್ಕು ಸೈಡಲ್ಲಿ ಔಷಧಿ ಬರುತ್ತೆ. ಇದು ಪ್ಲ್ಯಾಟು, ಇದು ಸುಮಾರು ಒಂದು 10 ಎಕರೆ ಇದೆಯಾ, 15 ಎಕರೆ ಇದೆ ನೋಡಬೇಕು. ಎಷ್ಟು ಎಕರೆ ಇದೆ ಇದು?
15.
15 ಎಕರೆ ಪ್ಲ್ಯಾಟ್. ನೋಡಿ ಈ ಆಪ್ರೇಟರ್ ಈಗ ನಮ್ಮ ರೈತರು, ನಾನು ಸುಮಾರು ವಿಡಿಯೋಸು ನೋಡಿದ್ದೀನಿ, ಯೂಟ್ಯೂಬಲ್ಲಿ ನೋಡಿದ್ದೀನಿ. ಸೊ ನಮ್ಮ ಯೂಟ್ಯೂಬಲ್ಲಿ ನಾನು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಓ ಫುಲ್ಲು ಗಾಳಿ ನೋಡ್ರಿ ಹೆಂಗಿದೆ, ಸೌಂಡ್ ಕೇಳ್ಕೊಳ್ಳಿ ಅಷ್ಟೇ, ಏನು ಮಾತಾಡಲ್ಲ ಈಗ ನಾನು. ಬೀಳ್ತಾ ಇದೆಯಾ? ಓ, ಬಿಸಿಲಿರೋದ್ರಿಂದ ಕಾಣ್ತಾ ಇಲ್ಲ ನೋಡಿ. ಸ್ಟಾರ್ಟಿಂಗ್ ಹೋಗಿದ್ರೆ 3 ಲೈನಲ್ಲಿ ಹೋಗುತ್ತಲ್ಲ,
12 ಅಡಿ.
12 ಅಡಿ ಸ್ಪೇಸ್. ಓಕೆ ಓಕೆ, 3 3 6 3 9 3 12 ಅಡಿ ಔಷಧಿ ಬೀಳುತ್ತೆ. ನೋಡಿ ಫ್ರೆಂಡ್ಸ್, ಆ ಕಡೆ ಲಾಸ್ಟ್ ಕನ ಹೋಯ್ತು. ಹೋಗೋದೊಂದು ಲೈನು, ಬರೋದು 12, ಅವಂದರೆ ಹೋಗ್ತಾ 12 ಲೈನು, ಬರ್ತಾ 12 ಅಡಿ ಗ್ಯಾಪಲ್ಲಿ ಒಂದು ಡ್ರೋನ್ ಸ್ಪ್ರೇ ಆಗುತ್ತೆ. ಸೊ ಇಲ್ಲಿ ಆಪ್ರೇಟ್ ಮಾಡ್ತಾ ಇದ್ದಾರೆ ನೋಡಿ. ಆಗಲೇ ಎರಡನೇ ಲೈನು
ಅದೇ ಪೇಪರ್ ಕಟ್ಟಿಂಗ್
ಬಂತು ಬಂತು ಬಂತು. ಹಾಂ ನೋಡಿ ಫ್ರೆಂಡ್ಸ್, ಓ
ಬಿಡ್ಬಿಡ, ಆಫ್ ಮಾಡು, ಆಫ್ ಮಾಡು, ಆಫ್ ಮಾಡು.
ನೋಡಿ ಫ್ರೆಂಡ್ಸ್, ಸ್ವಲ್ಪ ಎಲ್ಲ ಬ್ಲ್ಯಾಕ್ ಆಗಿತ್ತು ಕೆಲವೊಂದು, ಅದೆಲ್ಲ ಚೆಕ್ ಮಾಡ್ಕೋಬೇಕು. ಚೆಕ್ ಮಾಡಿದ್ದಾರೆ. ಸ್ವಲ್ಪ ಸ್ವಲ್ಪ ಕಟ್ಕೊಂಡಿರುತ್ತೆ. ಸೊ ಅದನ್ನೆಲ್ಲ ಕ್ಲೀನ್ ಮಾಡ್ಕೋಬೇಕು. ಕ್ಲೀನ್ ಮಾಡ್ತಿದ್ದಾರೆ. ಯಾಕಂದರೆ ಪ್ರತಿಯೊಂದು ಗಿಡಕ್ಕೂ ಪ್ರತಿಯೊಂದು ದಳಗಳು ಔಷಧಿ ಹೋಗಬೇಕು. ಸೊ ಹಂಗಾಗಿ ಎಲ್ಲ ಕೇರ್ಫುಲ್ಲಿನೇ ಸ್ಪ್ರೇ ಮಾಡ್ತಾರೆ. ಯಾಕಂದರೆ ಎಲ್ಲ ಗಿಡಕ್ಕೂ ಔಷಧಿ ಹೋಗಬೇಕು. ಇಷ್ಟಿದೆ ಪ್ಲಾಟ್ ಇವತ್ತು, ಸುಮಾರು 15 ಎಕರೆ ಪ್ಲ್ಯಾಟು ಆಲೂಗೆಡ್ಡೆ. ಸುಮಾರು ಒಂದು 10ರಿಂದ 15 ನಿಮಿಷ ವಿಡಿಯೋ ಮಾಡ್ತೇನೆ. ಸೊ ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲನ್ನು ನೋಡ್ತಿರೋರು ಸಂಪೂರ್ಣವಾದಂತಹ ವಿಡಿಯೋ ವೀಕ್ಷಿಸಿ, ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್, ಕಮೆಂಟ್ ಮಾಡಿ. ಅದೇ ರೀತಿಯಾಗಿ ರೈತರಿಗೆ ಸಂಬಂಧಪಟ್ಟಂತಹ ಬೆಳೆಗಳನ್ನು ನಮ್ಮ ಯೂಟ್ಯೂಬ್ ಮುಖಾಂತರ ವಿಸಿಟ್ ಮಾಡಿ ಅವರ ಅನುಭವಗಳನ್ನು ಹಂಚ್ಕೊಳ್ಬೋದು. ನಮ್ಮ ನಂಬರ್ಗೆ ಕರೆ ಮಾಡ್ಬೋದು. ಮತ್ತು ರೈತರ ಒಂದು ಪ್ರಗತಿಪರ ರೈತರು, ಸೊ ಸಾವಯವ ರೈತರು, ಅಗ್ರಿಕಲ್ಚರ್ ಮತ್ತು ಹಾರ್ಟಿಕಲ್ಚರ್ ಸಂಬಂಧಪಟ್ಟಂತಹ ವಿಡಿಯೋಗಳನ್ನು ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಅಪ್ಲೋಡ್ ಮಾಡ್ತೇವೆ. ಸೊ ಯಾರೆಲ್ಲ ತಮ್ಮ ಬೆಳೆಗಳನ್ನು ನಮ್ಮ ಯೂಟ್ಯೂಬ್ ಚಾನಲ್ ಪ್ರಸಾರ ಮಾಡಿ ಅಂದರೆ ನಮ್ಮ ನಂಬರ್ಗೆ ಕರೆ ಮಾಡಿದ್ರೆ ಬಂದು ಅವರ ವಿಸಿಟ್ ಮಾಡಿ ಅವರ ಒಂದು ಅನುಭವನ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಮುಖಾಂತರ ಪ್ರತಿಯೊಬ್ಬ ರೈತರಿಗೂ ಹಂಚ್ಕೊಳಕ್ಕೆ ಸಹಕಾರಿ ಮಾಡ್ತೇವೆ. ಮತ್ತೆ ನೋಡಿ ಸ್ಟಾರ್ಟ್ ಆಯಿತು ಮತ್ತೊಮ್ಮೆ.
ಅಲ್ಲಿ ಮಾತ್ರ ಬೀಳುತ್ತೆ ಗಿಡದ ಕೆಳಗಡೆ. ನೋಡಿ, ನ್ಯಾಟ್ರಲೆಲ್ಲ ಗಾಳಿಗೆ ಗೊತ್ತು, ಅಷ್ಟು ಗಾಳಿ ಹೋಗ್ತಾ ಇರುತ್ತೆ. ಸುಮಾರು 2 ಅಡಿ, 2, 2.5 ಅಡಿ ಹೈಟಲ್ಲೇ ಹೋಗುತ್ತೆ. ಪ್ರತಿಯೊಂದು ಗಿಡಕ್ಕೂ ಬೀಳುತ್ತೆ ಅದು. ಸೊ 1 ಎಕರೆ ಅಪ್ ಟು 5 ನಿಮಿಷ, 5ರಿಂದ 10 ನಿಮಿಷಕ್ಕೆ ಮುಗಿಯುತ್ತೆ ಅಂತಂದು ಹೇಳ್ತಿದ್ದಾರೆ.
5 ನಿಮಿಷ, 10 ನಿಮಿಷ.
ಬೇಕಾಗುತ್ತಲ್ಲ 5 ಮಿನಿಟ್ಸ್.
5 ನಿಮಿಷ.
1 ಎಕರೆ ಬರೀ 5 ನಿಮಿಷಕ್ಕಲ್ಲಿ ಕ್ಲಿಯರ್ ಆಗುತ್ತೆ.
ಈಗ ನೀನ್ ನೋಡ್ತಾ ನೋಡ್ತಾ ಆಗೋಗುತ್ತೆ ನೋಡ್ಬಿಟ್ರೆ.
ನೋಡಿ, ಒಂದು ಸೈಡು 12 ಅಡಿ ಕವರ್ ಆಗುತ್ತೆ, ಬರ್ತಾ 12 ಅಡಿ ಕವರ್ ಆಗುತ್ತೆ. ಸೊ ಒಂದೊಂದು ಕ್ರಾಪ್ಗೆ ಒಂದೊಂದು ಸೈಜಲ್ಲಿ ಸ್ಪ್ರೇ ಮಾಡ್ಬೋದು. ಅಂದರೆ ಇದ್ರ ಕೆಪಾಸಿಟಿ ಬಂದು 12 ಅಡಿ ಕವರ್ ಆಗುತ್ತೆ. ಸೊ ಅದು ಬಹುವಾರ್ಷಿಕ ಬೆಳೆ ಆಗಿರ್ಬೋದು ಅಥವಾ
ವೈಟ್ ವೈಟ್ ಕಾಣುತ್ತೆ, ಅಲ್ಲಿ ಬಿದ್ದಿರುತ್ತೆ ಮೆಡಿಸಿನ್ ಅಂತ.
ಓಕೆ ನೋಡಿ ಫ್ರೆಂಡ್ಸ್, ನಿಮಗೆ ಗಿಡಕ್ಕೂ ಲೈಟಾಗಿ ಕಾಣುತ್ತೆ, ಆದರೆ ನ್ಯಾಟ್ರಲಿ ಮಾತ್ರ ತುಂಬ ಚೆನ್ನಾಗಿ ಕಾಣುತ್ತೆ ನೋಡಿರಿ.
ಗಿಡಕ್ಕೆ ಕಾಣಲ್ಲ.
ಸೇಮ್ ಹಾಂ ಹಾಂ ಈ ಒಂದು ನ್ಯಾಟ್ರಲ್ಗೆ ಚಿಕ್ಕ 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 ಮಳೆ ಬಿದ್ದಾಗ ಬಿದ್ದಿದೆ, ಫಾಗ್ ಬಿದ್ದಂಗೆ.
ಬ್ಲಾಕ್ಗೆ ವೈಟ್ ಎಷ್ಟು ಕ್ಲೀನಾಗಿ ಕಾಂಬಿನೇಷನ್ ಕಾಣುತ್ತೆ.
ಅದು ನಮ್ಮೆ ನೋಡಿ, ಇದೇ ಔಷಧಿ.
ಅದೇ ಬಿದ್ದೈತೆ ಅಂತ ಅರ್ಥ.
ಸೊ ನ್ಯಾಟ್ರಲ್ ಬಿದ್ದಿರೋದು ಗಿಡಕ್ಕೆ ಬಿದ್ದಿರುತ್ತೆ ನೋಡಿ, ಇಲ್ಲೂ ಕಾಣ್ತಾ ಇದೆ, ಇಲ್ಲ ಬೀಳುತ್ತೆ, ಆರಾಮ್ಸೆ ಸ್ಪ್ರೇ ಮಾಡ್ಬೋದು. ಅಲ್ಲಿ ಕಾಣ್ತಿದೆ ನೋಡ್ರಿ, ಅಲ್ಲೆಲ್ಲ ಅದೇ ಸ್ಪ್ರೇನೇ, ಅದು ಒಂದು ಹತ್ರ ಬಿಟ್ಟಿರೋದು. ಅದೇ ರೀತಿಯಾಗಿಯೇ ಎಲ್ಲ ಗಿಡಕ್ಕೂ ಬೀಳುತ್ತೆ, ಎಲ್ಲ ನ್ಯಾಟ್ರಲ್ಗೂ ಬೀಳುತ್ತೆ, ಈಗ ಕಾಣ್ತಿದೆ ನೋಡ್ರಿ. ಸೊ ಇಷ್ಟು ಅಪ್ ಟು 5 ನಿಮಿಷಕ್ಕೆ 1 ಎಕರೆ ಕವರ್ ಮಾಡುತ್ತಂದರೆ ಇವರು ಸುಮಾರು 500 ರುಪೀಸ್ 1 ಎಕರೆ ಚಾರ್ಜ್ ಮಾಡ್ತಾ ಇದ್ದಾರಂತೆ. ಸೊ ಯಾರೆಲ್ಲ ಸ್ಪ್ರೇ ಮಾಡಬೇಕನ್ನೋರು ಕರೆ ಮಾಡ್ಬೋದು. ಅವರ ಸಂಪರ್ಕ ಸಂಖ್ಯೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇನೆ.
ನಂಬರ್ ನಂಬರ್
ನೋಡಿ, ಸುಮಾರು 1 ಎಕರೆನ ಒಂದು 5 ನಿಮಿಷಕ್ಕೆ ಆಗುತ್ತಂದರೆ, ಹಾಂ ಇಲ್ಲಿ ಚೆನ್ನಾಗಿ ಕಾಣುತ್ತೆ ನೋಡಿರಿ. ನಮ್ಮ ರೈತರು ತೋರಿಸ್ತಿದ್ದಾರೆ, ನಮ್ಮ ಬ್ರದರ್ ಅಶೋಕ್ ಅಣ್ಣವ್ರು. ಇದು ಸ್ವಲ್ಪ ಡ್ರೈ ಆಗಬೇಕು, ಚೆನ್ನಾಗಿ ಕಾಣುತ್ತೆ. ಇನ್ನು ಈಗ ಹಸಿ ಇದೆಯಲ್ಲ ನೋಡಿ, ನ್ಯಾಟ್ರಲ್ ಮೇಲೆ ಕಾಣುತ್ತೆ ಔಷಧಿ ಎಷ್ಟು ಬಿದ್ದಿದೆ ಅಂತ. ಸಮ ಪ್ರಮಾಣದಲ್ಲಿ ಬೀಳುತ್ತೆ ಔಷಧಿ. ಸೊ ಪ್ರಥಮ ಬಾರಿಗೆ ನಮ್ಮ ಬ್ರದರು ಪಿಲ್ಲಳ್ಳಿ ಗ್ರಾಮದಲ್ಲಿ, ಸೊ ಇದು ಆಂಧ್ರ ಬಾರ್ಡಲ್ಲಿ ಹಾಕಿರೋದು, 15 ಎಕರೆ ಆಲೂಗೆಡ್ಡೆ ಹಾಕಿದ್ದಾರೆ. ಸೊ ನೆಕ್ಸ್ಟ್ ಒಂದು ವಿಡಿಯೋ ಮಾಡ್ತೀನಿ, ಹಾರ್ವೆಸ್ಟಿಂಗ್ ಎಷ್ಟು ಬರುತ್ತೆ, ಹೇಗೆ ಬರುತ್ತೆ ಅನ್ನೋದು. ಈ ಒಂದು ಔಷಧಿ ಹೊಡಿತಾ ಇದ್ದಾರೆ. ನಾಟಿ ಮಾಡಿ ಎಷ್ಟು ದಿನ ಆಯಿತು?
20 ಡೇಸ್.
20 ಡೇಸ್. ಸಸಿನ ಬೀಜನಾ?
ಗಡ್ಡೆ.
ಗಡ್ಡೆನಾ? ಇಲ್ಲಿ ಗಡ್ಡೆಲಿ ಅಂತ ತೊಗೊಂಡಿದ್ದು ಗಡ್ಡೆ ಬೆಂಗಳೂರಿಂದ.
ಬೆಂಗಳೂರು.
ಸೊ ಅದು ಹೆಂಗೆ ಚಾರ್ಜಸ್ ಅಥವಾ ಎಕರೆ ಮೇಲೆನಾ ಪೀಸ್ ಮೇಲೆನಾ ಅಮೌಂಟ್?
ಅದು ಒಂದು ಚೀಲ ಬಂದ್ಬಿಟ್ಟು 1700 ರೂಪಾಯಿ ಒಂದು ಚೀಲ.
ಓ, ಒಂದು ಚೀಲ ಬಂದು 1700 ರೂಪಾಯಿ.
700.
ಓಕೆ, ಅದು ಎಷ್ಟು? ಅದು ಒಂದು ಚೀಲ ಎಷ್ಟು ಎಕರೆಗೆ ಆಗುತ್ತೆ?
ಒಂದು ಎಕರೆಗೆ 10ರಿಂದ 12 ಚೀಲ ಹೋಗುತ್ತೆ.
ಒಂದು ಎಕರೆಗೆ 10ರಿಂದ 12 ಚೀಲ ಒಂದು ಎಕರೆಗೆ 10 ಚೀಲ ಅಂದ್ಕೊಳ್ಳಿ.
ನಮ್ದು 10 ಚೀಲ ಹೋಗುತ್ತೆ. ಒಂದು ಎಕರೆಗೆ 10 ಚೀಲ.
ಓಕೆ, ನೋಡಿ, ಒಂದು ಎಕರೆಗೆ 10 ಚೀಲ ಹೋಗುತ್ತೆ ಅಂದರೆ 15 ಎಕರೆಗೆ ಎಷ್ಟು ಚೀಲ ಹೋಗುತ್ತೆ ನೀವೇ ಕೌಂಟ್ ಮಾಡಿ ಕಮೆಂಟ್ ಮಾಡಿ. ನಮ್ಮ ರೈತರೆಲ್ಲ ಚೆಕ್ ಮಾಡ್ತಿದ್ರು ಔಷಧಿ ಹೆಂಗೆ ಬೀಳ್ತಿದೆ ಏನಿಲ್ಲ ಅಂತ, ಹೆಂಗೆ ಬೀಳ್ತಿಲ್ಲ ಅಂತಂದು. ಸೊ ಆಲ್ಮೋಸ್ಟ್ ಸಮ ಪ್ರಮಾಣದಲ್ಲೇ ಬೀಳ್ತಾ ಇದೆ. ಸೊ ಅದು 1 ಎಕರೆ ಆದ ತಕ್ಷಣ ಮತ್ತು ಖಾಲಿ ಆದ ತಕ್ಷಣವೇ ಅದು ಡ್ರೋನ್ ಆಟೋಮೆಟಿಕ್ಕಾಗಿ ಬಂದ್ಬಿಡುತ್ತೆ. ಇದು ಡ್ರೋನ್ ಸ್ಪ್ರೇ ನಡೀತಾ ಇದೆ ಇಪ್ಕೋ ಕಂಪ್ನಿಯವ್ರದ್ದು. ಸುಮಾರು ನಮ್ಮ ಚಿತ್ರದುರ್ಗ ಜಿಲ್ಲೆಯಲ್ಲಿ ಸುತ್ತಮುತ್ತ ಇವರು ಸ್ಪ್ರೇ ಮಾಡ್ತಾ ಇದ್ದಾರೆ. ಸೊ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಈ ಒಂದು ಅನುಭವನ ನನಗೆ ಆಗ್ತಾ ಇದೆ.
ನೋಡ್ರಿ, ಈಗ ಬಾರ್ಡ್ರಲ್ಲಿ ಹೊಡಿತಾ ಇದ್ದಾರೆ. ಬಾರ್ಡ್ರಲ್ಲಿ ಬೀಳಿಲ್ಲ ಅಂದರೆ ಅಪ್ ಟು ಬಾರ್ಡ್ರಲ್ಲೂ ಬೀಳಬೇಕು. Clock wise, anti clock wise, ಸಾಲ್ ಟು ಸಾಲು. ನೋಡಿ, ಅದು ಫುಲ್ಲು ಬರುತ್ತೆ ಹೋಗುತ್ತೆ. ಹೆಂಗೆ ಹೋಗುತ್ತೆ ನೋಡಿ, ಎಷ್ಟು ಗಾಳಿ ಇದೆ ನೋಡಿ. ಒಂದು ಎಕರೆ ಆದ ತಕ್ಷಣ ಅದು ಮೆಜರ್ಮೆಂಟ್ ತೋರಿಸುತ್ತೆ, 15 ಎಕರೆಗೆ ಎಷ್ಟು ಚೀಲ ಬೇಕಾಗುತ್ತೆ. ಮತ್ತೆ ಸ್ಟಾರ್ಟ್ ಆಯಿತು. ಇದು 2 ಎಕರೆ ಸ್ಟಾರ್ಟ್. ನೋಡಿ ಫ್ರೆಂಡ್ಸ್, ಇದು ಇನ್ನೊಂದು ಏನು ಹೇಳ್ತಾರೆ ಅಂದರೆ, ಈ ಒಂದು ಡ್ರೋನ್ ಸ್ಪ್ರೇನಲ್ಲಿ ಸುಮಾರು ಬಹುವಾರ್ಷಿಕ ಬೆಳೆಗೆ ಡ್ರೋನ್ಗಳು ಬೇರೆ ಬರ್ತವೆ, ಮತ್ತು ಬಹುವಾರ್ಷಿಕ ಬೆಳೆಗೆ ಸಪ್ರೇಟ್ ಬರ್ತವೆ, ಮತ್ತು ವಾರ್ಷಿಕ ಬೆಳೆಗಳಂದರೆ 3 ತಿಂಗಳು ಬೆಳೆಗೆ ಸಪ್ರೇಟ್ ಡ್ರೋನ್ ಬರ್ತದೆ. ಸೊ ಇವ್ರು ಏನು ಹೇಳ್ತಿದ್ದಾರೆ ಅಂದರೆ, ಈಗ 3 ತಿಂಗಳು ಬೆಳೆ ಅಂದರೆ ಈಗ ಕಲ್ಲಂಗಡಿ, ಕರ್ಬೂಜ, ಈರುಳ್ಳಿ, ಟೊಮೊಟೊ, ಬದನೆ, ಸೌತೆಕಾಯಿ, ಕಲ್ಲಂಗಡಿ, ಮತ್ತು ಶೇಂಗಾ, ತೊಗರಿ, ಪಪ್ಪಾಯಿಗೂ ಹೊಡಿತೀವಿ ಅಂತ ಹೇಳ್ತಿದ್ದಾರೆ. ಅಂದರೆ ಡ್ರೋನು ಕಣ್ಣಿಗೆ ಕಾಣಬೇಕು ಅಂತಂದು ಹೇಳ್ತಾರೆ. ಅಂದರೆ ಹೈಟಲ್ಲಿ ಹೋಗುತ್ತಲ್ವಾ, ಸೊ ಕಣ್ಣಿಗೆ ಕಂಡ್ರೆ ಔಷಧಿ ಚೆನ್ನಾಗಿ ಸ್ಪ್ರೇ ಆಗುತ್ತೆ ಅನ್ನೋದ್ರ ಬಗ್ಗೆ ಅವ್ರು ಹೇಳ್ತಿದ್ದಾರೆ. ಸೊ ಅಂದರೆ ಬ್ಲ್ಯಾಕ್ ಆಗಿದೆ.
ఫ్యాన్ ఉందా?
ఎకరా.
10 లీటర్లు, 10 లీటర్లు.
ನನ್ನ ಝೂಮ್ ಭಾಳ ಐತೆ.
ಸ್ನೇಹಿತರೆ, ಇದುವರೆಗೂ IFFCO KISSAN DRONE ಮುಖಾಂತರ ಆಲೂಗಡ್ಡೆ ಬೆಳೆಗೆ ಔಷಧಿನ ಸ್ಪ್ರೇ ಮಾಡಿದಂತಹ ವಿಡಿಯೋನ ನೀವು ನೋಡಿದರೆ ಸ್ನೇಹಿತರೆ, ಸಂಪೂರ್ಣ ವಿಡಿಯೋ ನೋಡಿದಂತಹವರಿಗೆ ಧನ್ಯವಾದಗಳು. ಸ್ನೇಹಿತರೆ, ಈ ಒಂದು ಡ್ರೋನ್ ಬರಲು ಒಂದು ಗ್ರಾಮದಲ್ಲಿ ಸುಮಾರು 15ರಿಂದ 20 ಎಕರೆ ಔಷಧಿ ಸಿಂಪರಣೆಗೆ ಬುಕ್ಕಿಂಗ್ ಮಾಡ್ಕೊತಾರೆ. ಈ ಒಂದು ಬುಕ್ಕಿಂಗ್ ಮಾಡಲು ಮುಂಗಡವಾಗಿ ಒಂದು ವಾರದ ಮುಂಚಿತನೇ ಬುಕ್ಕಿಂಗ್ ಮಾಡಬೇಕಾಗುತ್ತೆ ಸ್ನೇಹಿತರೆ. ಅದೇ ರೀತಿಯಾಗಿ ಈ ಒಂದು ಡ್ರೋನಲ್ಲಿ ಸ್ಪ್ರೇ ಮಾಡುವಂತಹ ರೈತರು, ಮಾಡಿಸುವಂತಹ ರೈತರು ಲಿಕ್ವಿಡ್ ಮುಖಾಂತರ ಲಿಕ್ವಿಡ್ ಹೊಂದಿರುವಂತಹ ಔಷಧಿಗಳನ್ನು ಸ್ಪ್ರೇ ಮಾಡಲು ಸಹಕಾರಿ. ಯಾಕಂದರೆ ಪೌಡರ್ ಸ್ಪ್ರೇ ಮಾಡೋದ್ರಿಂದ ಈ ನಾಜಲ್ ಬ್ಲ್ಯಾಕ್ ಆಗುವಂತಹ ಕಂಡು ಬಂದಿರೋದ್ರಿಂದ ಲಿಕ್ವಿಡ್ಗೆ ಇಂಪಾರ್ಟೆಂಟ್ ಕೊಡ್ತಾರೆ. ಸೊ ಪ್ರತಿಯೊಬ್ಬ ರೈತರು ಲಿಕ್ವಿಡನ್ನೇ ಸ್ಪ್ರೇ ಮಾಡಲು ಮುಖ್ಯವಾಗಿ ಈ ಒಂದು ಡ್ರೋನ್ ಅವರು ತಿಳಿಸ್ತಿದ್ದಾರೆ. ಅದೇ ರೀತಿಯಾಗಿ ಇವರು ರೈತರು ಬೆಳೆದಂತಹ ಬೆಳೆಗಳಾದಂತಹ ಶೇಂಗಾ, ತೊಗರಿ, ಹುರುಳಿ, ಕಲ್ಲಂಗಡಿ, ಕರ್ಬೂಜ, ಟೊಮೊಟೊ, ಈರುಳ್ಳಿ, ಮೆಕ್ಕೆಜೋಳ ಹಾಗೂ ಇನ್ನಿತರ 3ರಿಂದ 4 ತಿಂಗಳು ಬೆಳೆಯುವಂತಹ ಬೆಳೆಗಳಿಗೆ ಮುಖ್ಯವಾಗಿ ಇವರು ಸ್ಪ್ರೇ ಮಾಡುವಂತಹ ಕಾರ್ಯನ ಹೊಂದಿದ್ದಾರೆ ಸ್ನೇಹಿತರೆ. ಅದೇ ರೀತಿಯಾಗಿ ಇದು ಮುಖ್ಯವಾಗಿ ಚಿತ್ರದುರ್ಗ ಜಿಲ್ಲೆಯಲ್ಲಿ ಇರುವಂತಹ ಒಂದು ಡ್ರೋನ್ ಆಗಿದೆ. ಪಕ್ಕದ ಜಿಲ್ಲೆಗಳಾದಂತಹ ತುಮಕೂರು, ದಾವಣಗೆರೆ, ಬಳ್ಳಾರಿ ಹಾಗೂ ಆಂಧ್ರದ ಗಡಿ ಭಾಗದವರೆಗೂ ಬಂದು ಸ್ಪ್ರೇ ಮಾಡುವಂತಹ ಉದ್ದೇಶನ ಇಟ್ಕೊಂಡಿದ್ದಾರೆ. ಸೊ ಯಾರಿಗೆಲ್ಲ ರೈತರಿಗೆ ಬೇಕೆನ್ನೋರು ಕರೆ ಮಾಡುವ ಮುಖಾಂತರ ಡ್ರೋನ್ ಸ್ಪ್ರೇ ಮಾಡಿಸಿಕೊಳ್ಳಬಹುದು.